ನಮಸ್ಕಾರ. ಮದುವೆ ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲಿ ಒಂದು ವಿಶೇಷವಾಗಿರ್ತದೆ ಮತ್ತು ಅದಕ್ಕೊಂದು ವಿಶೇಷವಾದ ಮಹತ್ವನೂ ಕೂಡ. ಮದುವೆಯಿಂದ ಒಂದು ಗಂಡು ಮತ್ತು ಒಂದು ಹೆಣ್ಣು ಕೂಡೋದಿಲ್ಲ, ಅಲ್ಲಿ ಒಂದು ಕುಟುಂಬದ ನಿರ್ಮಾಣಕ್ಕೆ ಬೀಜ ಊರ್ದಂಗೆ, ಒಂದು ಕುಟುಂಬದ ಕುಡಿ ಒಡಿತದಲ್ಲಿ ಮದುವೆಯ ಮೂಲಕ. ಕುಟುಂಬ ಅನ್ನೋದು ಒಂದು ಗಂಡು ಹೆಣ್ಣಿನಿಂದಲೇ ಆರಂಭ ಆಗ್ತದೆ. ಮದುವೆಗಿನ ಮೊದಲು ಅದು ಗಂಡಾಗಿರ್ತದ, ಇದು ಹೆಣ್ಣಾಗಿರ್ತದೆ. ಮದುವೆ ನಂತರ ಅವ್ರ ಗಂಡ ಆಗಿರಲ್ಲ, ಇದು ಹೆಣ್ಣಾಗಿರಲ್ಲ, ಅಲ್ಲಿ ಬದಲಾವಣೆ ಆಗ್ತದೆ. ಮದುವೆ ನಂತರ ಅಲ್ಲಿ ಗಂಡು ಹೋಗಿ ಯಜಮಾನ ಆಗ್ತಾನ, ಹೆಣ್ಣು ಹೋಗಿ ಯಜಮಾನಿ ಆಗ್ತಾನೆ. ಮುಂದೆ ಅದೇ ಗಂಡು ಅಪ್ಪ ಆಗಿರ್ತಾನೆ, ಅದೇ ಹೆಣ್ಣು ಅವ್ವ ಆಗಿರ್ತಾನೆ. ಈ ರೀತಿಯಾಗಿ ಅಲ್ಲಿ ಮದುವೆಗಿನ ಮುಂಚೆ ಸಾಮಾನ್ಯ ಒಂದು ಗಂಡಾಗಿರ್ತದೆ, ಒಂದು ಹೆಣ್ಣಾಗಿರ್ತದೆ, ಹುಡುಗ ಆಗಿರ್ತದೆ, ಹುಡುಗಿ ಆಗಿರ್ತದೆ. ಅಲ್ಲಿ ಗಂಭೀರತೆ ಇರೋದಿಲ್ಲ, ಅಲ್ಲಿ ಸರಳತೆ ಇರ್ತದೆ. ಯಾವಾಗ ಮದುವೆ ಆಯಿತು ಆವಾಗ ಅದು ಹುಡುಗಾಗಿ ಉರ ಉಳಿಯಲ್ಲ, ಇದು ಹುಡುಗಿಯಾಗಿ ಉಳಿಯಲ್ಲ, ಬದಲಾವಣೆ ಆಗ್ಬಿಡುತ್ತೆ. ಬದಲಾವಣೆ ಯಾಕಾಗ್ತದಂದ್ರೆ ಮದುವೆ ಮೂಲಕ ಜವಾಬ್ದಾರಿಗಳು ಇಬ್ಬರು ಹೆಗಲ ಮೇಲೆ ಬಂದು ಕುಂತಿರ್ತಾವೆ. ಗಂಡಿನ ಹೆಗಲ ಮೇಲೂ ಕುಂದಿರ್ತಾವೆ, ಹೆಣ್ಣಿನ ಹೆಗಲ ಮೇಲೂ ಕುಂದಿರ್ತಾವ. ಆಗ ಗಂಡು ಗಂಡ ಆಗಲ್ಲ, ಹೆಣ್ಣು ಹೆಣ್ಣಾಗಲ್ಲ. ಅದು ಗಂಡು ಯಜಮಾನ ಆಗ್ತಾನ, ಹೆಣ್ಣು ಯಜಮಾನಿ ಆಗ್ತಾನ. ಒಂದು ಕುಟುಂಬದ ಅಂಕುರ ಅಲ್ಲಿ ಆಗಿರ್ತದೆ. ಅವರಿಬ್ಬರು ಸೇರಿ ತಮ್ಮದೇ ಆದ ಒಂದು ಕುಟುಂಬವನ್ನ, ಗೂಡನ್ನು ಕಟ್ತಾರ, ಮುನ್ನಡೆಸ್ತಾರೆ. ಮುಂದೆ ಆ ಹೆಣ್ಣು ಅವ್ವ ಆಗ್ತಾಳ, ಆ ಗಂಡು ಅಪ್ಪ ಆಗ್ತಾನೆ. ಈ ರೀತಿಯಾಗಿ ಬದಲಾವಣೆ ಮದುವೆ ಮೂಲಕ ಗಂಡು ಹೆಣ್ಣುಗಳಲ್ಲಿ ಆಗ್ತದೆ. ಆದಂಥ ಸಂದರ್ಭದಲ್ಲಿ ಅಲ್ಲಿ ಹೆಂಗಿದ್ರ ಚಲೋ, ಕುಟುಂಬದಲ್ಲಿ ಗಂಡು ಹೆಂಗಿರ್ಬೇಕು, ಹೆಣ್ಣು ಹೆಂಗಿರ್ಬೇಕು, ಅದು ಕಡ ಅದು ಕೂಡ ಬಹಳ ಮುಖ್ಯ. ಯಾಕಂದ್ರೆ ಒಂದು ಯಶಸ್ವಿ ಕುಟುಂಬ ಆಗ್ಬೇಕು ಅಂತಂದ್ರೆ ಇವರಿಬ್ಬರು ಪಾತ್ರ ಬಹಳ ಮುಖ್ಯ. ಇವರಿಬ್ಬರು ಚೆನ್ನಾಗಿದ್ರಂದ್ರೆ ಒಳ್ಳೆ ಕುಟುಂಬದ ನಿರ್ಮಾಣ ಆಗ್ತದೆ, ಒಳ್ಳೆ ಮಕ್ಕಳು ಬೆಳವಣಿಗೆ ಆಗ್ತದೆ, ಸಮಾಜಕ್ಕೆ ಒಳ್ಳೆ ಮಕ್ಕಳ ಕೊಡುಗೆನೂ ಆಗ್ತದೆ ಆ ಕುಟುಂಬದಿಂದ. ಅದು ಆಗ್ಬೇಕಂದಾಗ ಗಂಡಿನ ಮೇಲೂ ಕೆಲವು ಜವಾಬ್ದ ಜವಾಬ್ದಾರಿಗಳು ಮದುವೆ ಆದ ನಂತರನೇ ಎಲ್ಲರಿಗೂ ಜವಾಬ್ದಾರಿಗಳು ಬಂದು ಕುಂದಿರ್ತಾವ, ಗಂಡಿಗೂ ಬರ್ತಾವೆ, ಹೆಣ್ಣಿಗೂ ಬರ್ತಾವೆ. ಆದರೆ ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ತದೆ. ಗಂಡಿನ ಜವಾಬ್ದಾರಿಗಳೇ ಬೇರೆ ಆಗ್ತಾವೆ, ಹೆಣ್ಣಿನ ಜವಾಬ್ದಾರಿಗಳೇ ಬೇರೆ ಆಗ್ತಾವೆ.
ಯಾಕಂದ್ರೆ ಸ್ವಭಾವನೇ ವ್ಯತ್ಯಾಸ ಅದು. ಮೂಲತಃ ಗಂಡಿನ ಸ್ವಭಾವನೇ ಬೇರೆ, ಹೆಣ್ಣಿನ ಸ್ವಭಾವನೇ ಬೇರೆ. ಇಲ್ಲಿ ದೇಹದಲ್ಲಿ ವ್ಯತ್ಯಾಸ ಜೊತೆಗೆ ಸ್ವಭಾವದಲ್ಲಿ ಕೂಡ ವ್ಯತ್ಯಾಸ ಅದ, ಮನೋಭಾವದಲ್ಲಿ ಕೂಡ ವ್ಯತ್ಯಾಸ ಅದ. ಹಾಗಾಗಿ ಅಲ್ಲಿ ಜವಾಬ್ದಾರಿಗಳು ಕೂಡ ಬೇರೆ ಬೇರೆ ಆಗಿರ್ತವೆ. ಅವರವರಿಗೆ ತಕ್ಕಂತಹ ಜವಾಬ್ದಾರಿಗಳು ಅಲ್ಲಿ ಬಂದು ಸೇರ್ತಾವೆ, ಅವ್ರ ಹೆಗಲ ಮೇಲೆ ಕುಂದಿರ್ತಾವೆ. ಗಂಡು ಕುಟುಂಬದ ನಿರ್ವಹಣೆಗಾಗಿ ದುಡಿಯುವ ಜವಾಬ್ದಾರಿ ಅವನ ಮೇಲೆ ಇರ್ತದೆ. ಹೆಣ್ಣು ಆ ಕುಟುಂಬಕ್ಕಾಗಿ ತನ್ನ ಜೀವನವನ್ನೇ ಸಮರ್ಪಣೆ ಮಾಡಬೇಕಾಗಿರ್ತದೆ. ಹಿಂಗಾದ್ರೂ ಮಾತ್ರ ಅಲ್ಲಿ ಯಶಸ್ವಿ ಕುಟುಂಬ ಆಗ್ತದೆ, ಇಲ್ಲ ಆಗೋದಿಲ್ಲ ಅದು. ಹೆಣ್ಣು ಆ ಕುಟುಂಬಕ್ಕಾಗಿ ತನ್ನ ಜೀವನ ಸಮರ್ಪಣೆ ಮಾಡಬೇಕು, ಗಂಡು ಆ ಕುಟುಂಬಕ್ಕಾಗಿ ತನ್ನ ಆದಾಯವನ್ನು ಸಮರ್ಪಣೆ ಮಾಡಬೇಕು ಅವನು. ಅಂದಾಗ ಮಾತ್ರ ಅಲ್ಲಿ ಒಳ್ಳೆಯ ಕುಟುಂಬದ ನಿರ್ಮಾಣ ಆಗ್ತದೆ, ಇಬ್ಬರಲ್ಲಿ ಹೊಂದಾಣಿಕೆ ಉಂಟಾಗ್ತದೆ. ಸಮರ್ಪಣೆ ಅಂದರೆ ಸಾಮಾನ್ಯ ಅಲ್ಲ. ಇಲ್ಲಿ ಒಂದು ಕುಟುಂಬವನ್ನು ಬಿಟ್ಟು ಇನ್ನೊಂದು ಕುಟುಂಬಕ್ಕೆ ಸೇರಿ ಆ ಕುಟುಂಬ ತನ್ನದಾಗಿಸಿಕೊಂಡು ತನ್ನದೇ ಆದ ಒಂದು ಕುಟುಂಬವನ್ನು ನಿರ್ಮಿಸುವ ಹೊಣೆ ಹೆಣ್ಣಿನ ಮೇಲದು. ಆ ಬಂದಂಥ ಕುಟುಂಬದಲ್ಲಿ ಬೆಳಕಾಗಿ ನಿಲ್ಲುವಂಥ ಕೆಲಸ ಮಾಡಬೇಕಾಗ್ಯದ. ಆ ಕುಟುಂಬಕ್ಕೆ ಒಂದು ಬೆಳಕು ನೀಡುವ ಕೆಲಸ ಹೆಣ್ಣಿನಿಂದ ಆಗ್ತದೆ. ಹುಟ್ಟಿ ಬೆಳೆದಂಥ ಕುಟುಂಬ ಬಿಟ್ಟು ಬರ್ಬೇಕು, ಅಪರಿಚಿತ ಕುಟುಂಬಕ್ಕೆ ಸೇರ್ಬೇಕು, ಸೇರಿದ ನಂತರ ತನ್ನದಾಗಿಸ್ಕೊಳ್ಬೇಕು, ತನ್ನದಾಗಿಸಿದ ನಂತರ ಆ ಕುಟುಂಬಕ್ಕೆ ಒಂದು ಬೆಳಕು ಕೊಡಬೇಕು. ಇದು ಹೆಣ್ಣಿನ ಮೇಲಿರ್ತಕ್ಕಂಥ ಜವಾಬ್ದಾರಿ. ಗಂಡಿನ ಜವಾಬ್ದಾರಿ ಏನಂದ್ರೆ ಬಂದಂಥ ಹೆಣ್ಣನ್ನು ಕಾಪಾಡಿಕೊಳ್ಳುವುದು, ಅವಳಿಗೆ ಪೂರಕವಾಗಿ ನಿಲ್ಲುವುದು, ಅವಳ ಹೊಣೆಗಾರಿಕೆಗಳನ್ನು ಹೊತ್ತುಕೊಳ್ಳುವುದು, ಆ ಕುಟುಂಬಕ್ಕೆ ಆಧಾರವಾಗಿ ನಿಲ್ಲುವುದು ಗಂಡಿಂದು ಹೊಣೆಗಾರಿಕೆ ಆಗಿರುತ್ತೆ. ಹಂಗಾಗಿ ಗಂಡು ಎಂದೂ ತನಗಾಗಿ ದುಡಿಯಲ್ಲ, ಕುಟುಂಬಕ್ಕಾಗಿ ದುಡಿತಿರ್ತಾನೆ. ಏನು ದುಡಿದ್ರು ಏನು ಸಂಪಾದನೆ ಮಾಡಿದ್ರು ತಂದು ಕುಟುಂಬದ ಏಳಿಗೆಗಾಗಿ ಬಳಸ್ತಾನಂತ. ಮತ್ತು ಹೆಣ್ಮಕ್ ಹೆಣ್ಣು ತನಗಾಗಿ ಜೀವಿಸೋದಿಲ್ಲ, ಕುಟುಂಬಕ್ಕಾಗಿ ಜೀವಿಸ್ತಿರ್ತಾಳೆ. ಅಲ್ಲಿ ತನ್ನ ಬಯಕೆಗಳನ್ನು ತ್ಯಾಗ ಮಾಡ್ತಾರೆ. ಇಬ್ಬರೂ ತ್ಯಾಗ ಆಗ್ತದಲ್ಲಿ ಕುಟುಂಬದ ಒಂದು ನಿರ್ಮಾಣಕ್ಕಾಗಿ, ಕುಟುಂಬದ ಒಂದು ಭವಿಷ್ಯಕ್ಕಾಗಿ ತ್ಯಾಗ ಮಾಡೇ ಮಾಡ್ತಾರೆ, ಮಾಡಲೇಬೇಕು. ಆ ರೀತಿಯಾದಾಗ ಒಂದು ಉತ್ತಮವಾದ ಕುಟುಂಬ ಅಲ್ಲಿ ಗಂಡಿನ ಸಲುವಾಗಿ ಒಂದಿಷ್ಟು ಹೆಣ್ಣು ತ್ಯಾಗ ಮಾಡ್ತಾರೆ, ಹೆಣ್ಣಿನ ಸಲುವಾಗಿ ಗಂಡು ತ್ಯಾಗ ಮಾಡ್ತಾನೆ. ಆಗ ಅವರು ಆದರ್ಶ ದಂಪತಿಗಳಾಗ್ತಾರೆ. ಒಬ್ರಿಗೊಬ್ರಿಗೆ ಪರಸ್ಪರರಲ್ಲಿ ತ್ಯಾಗದ ಮನೋಭಾವ ಬಂತು ಅಂದ್ರೆ ಅಲ್ಲಿ ಆದರ್ಶ ದಂಪತಿ ಅವ್ರು ಆಗ್ತಾರೆ.
ಆದರ್ಶ ದಂಪತಿ ಆಗುವತ್ತ ಒಂದು ಹೆಜ್ಜೆ ಇಡಬೇಕು ಅಂದರೆ ಪರಸ್ಪರರ ಅರ್ಥ ಮಾಡಿಕೊಳ್ಬೇಕು, ಪರಸ್ಪರರಿಗೆ ಪೂರಕವಾಗಿರಬೇಕು, ಪರಸ್ಪರರಲ್ಲಿ ತ್ಯಾಗ ಮನೋಭಾವ ಇರಬೇಕು. ಇತ್ತು ಅಂದರೆ ಅಲ್ಲಿ ಸುಂದರ ಕುಟುಂಬದ ಅರಳುವಿಕೆ ಉಂಟಾಗ್ತದೆ. ಅದಕ್ಕಾಗಿ ನಮ್ಮಲ್ಲಿ ಹಿರಿಯರು ಒಂದು ಮಾತು ಹೇಳ್ತಾರೆ, ಏನಂದರೆ ಹೆಣ್ಣಿಗೆ ವಯಸ್ಸು ಕೇಳಬಾರ್ದು, ಗಂಡಿಗೆ ಆದಾಯ ಕೇಳಬಾರ್ದು ಅಂತ. ಯಾಕಂದ್ರೆ ಹೆಣ್ಣು ಎಂದೂ ತನಗಾಗಿ ಜೀವಿಸೋದೇ ಇಲ್ಲ. ಆಕಿ ಎಷ್ಟು ವಯಸ್ಸು ಕಳೆದ್ರೂ ಇನ್ನ ತನ್ನ ಕುಟುಂಬಕ್ಕಾಗಿ ದುಡಿತಿರ್ತಾಳೆ, ಅದಕ್ಕಾಗಿ ಕೇಳಬಾರ್ದು ಅಂತಾರೆ. ನಾವು ಅದನ್ನು ಬೇರೆನೇ ಅರ್ಥ ಮಾಡ್ಕೊಳ್ತೀವಿ. ಗಂಡಿಗೆ ಆದಾಯ ಯಾಕೆ ಕೇಳಬೇಕು ಅಂದ್ರೆ ಎಷ್ಟು ದುಡಿದ್ರು ಆತ ಕುಟುಂಬಕ್ಕೆ ಸಮರ್ಪಣೆ ಮಾಡ್ತಿರ್ತಾನೆ, ಕುಟುಂಬಕ್ಕಾಗಿ ದುಡಿತಿರ್ತಾನೆ. ಅದಕ್ಕೆ ಗಂಡಿನ ಆದಾಯ ಕೇಳಬಾರ್ದು ಅನ್ನೋದು ನಮ್ಮ ಹಿರಿಯರು ನಮ್ಗೆ ಹೇಳ್ತಿರ್ತಾರೆ. ಸಾಗ್ಸ್ಕೊಂಡು ಹೊಂಟನ ಸಾಗ್ಸ್ಕೊಂಡು ಹೊಂಟನ ಸಾಗ್ಸ್ಕೊಂಡು ಹೋಗ್ಲಿ, ಇನ್ನು ಸಣ್ಣವರಾಗೆ ಕೆಲಸ ಮಾಡ್ಬೇಕು ಹೆಣ್ಮಗಳು. ಯಾಕಂದ್ರೆ ಕುಟುಂಬಕ್ಕೆ ಅಲ್ಲಿ ದುಡಿಬೇಕಾಗಿರ್ತದೆ, ಅವಳಿಗೆ ಎಂದೂ ವಯಸ್ಸಾಗೋದಿಲ್ಲ. ನಿರಂತರವಾಗಿ ದುಡಿಮೆ ಮಾಡಲಿಕ್ಕೆ ಶಕ್ತಿ ಅವಳಲ್ಲಿ ಸದಾ ತುಂಬಿರ್ತದೆ. ಅದಕ್ಕಾಗಿ ಹೆಣ್ಣಿಗೆ ವಯಸ್ಸು ಕೇಳಬಾರ್ದು, ಗಂಡಿಗೆ ಆದಾಯ ಕೇಳಬಾರ್ದು ಅನ್ನೋ ಮಾತು ಕೂಡ ಹೇಳ್ತಾರೆ. ಈ ರೀತಿಯಾಗಿ ಒಂದು ಗಂಡು ಹೆಣ್ಣು ಮದುವೆ ಮೂಲಕ ಒಂದಾಗೋದು ಆ ಕುಟುಂಬಕ್ಕೊಂದು ಅಂಕುರವಿದ್ದಂತೆ. ಧನ್ಯವಾದಗಳು.